ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಕವಿಗೋಷ್ಠಿಗಳಲ್ಲಿ ಕವಿತೆಯನ್ನು ಪರಿಣಾಮಕಾರಿಯಾಗಿ ಓದುವುದು ಹೇಗೆ ಅನ್ನೋ ಬಗ್ಗೆ ಕೆಲವು ಅಂಶಗಳನ್ನು ತಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ಅನೇಕರು ತುಂಬ ಒಳ್ಳೆಯ ಕವಿತೆಗಳನ್ನು ಬರೆದಿರ್ತಾರೆ, ಆದರೆ ಕವಿಗೋಷ್ಠಿಗಳಲ್ಲಿ ಅದನ್ನು ಓದಿದಾಗ ಯಾರಿಗೂ ಅದು ತಿಳಿಯೋದೇ ಇಲ್ಲ. ಆ ಪದ್ಯದ ಸ್ವಾರಸ್ಯ ಕೇಳುಗರಿಗೆ ತಿಳಿಯೋದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅವರು ಓದುವ ರೀತಿ ಸಮರ್ಪಕವಾಗಿಲ್ಲದೆ ಇರೋದು. ಹೀಗಾಗಿ ಕವಿತೆಗಳನ್ನು ಓದುವಾಗ ನಾವು ಯಾವ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡ್ರೆ ಆ ಕವಿತೆ ಒಳ್ಳೆಯ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ನನ್ನ ಅನುಭವದಿಂದ ಕೆಲವು ಅಂಶಗಳನ್ನು ತಮ್ಮ ಮುಂದೆ ಹಂಚಿಕೋತೀನಿ. ಮೊದಲನೇದಾಗಿ, ಈ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳುವಾಗಲೇ ನಾವು ಸಾಕಷ್ಟು ಯೋಚನೆ ಮಾಡಬೇಕು. ಅನೇಕ ರೀತಿಯ ಕವಿತೆಗಳನ್ನು ಬರೆದಿರ್ತೀವಿ ನಾವು. ತುಂಬ ಸರಳವಾದ ಕವಿತೆಗಳಿರ್ತವೆ, ಸ್ವಲ್ಪ ಕ್ಲಿಷ್ಟವಾದ ಮತ್ತು ಹಲವು ಬಾರಿ ಓದಿ ಅರ್ಥ ಮಾಡಿಕೊಳ್ಳಬೇಕಾದ ಸಂಕೀರ್ಣ ಕವಿತೆಗಳಿರುತ್ತೆ. ಆದರೆ ಕವಿಗೋಷ್ಠಿಗೆ ನಾವು ಸರಳವಾದ ಪದ್ಯಗಳನ್ನೇ ಆರಿಸ್ಕೊಳ್ಬೇಕು. ಯಾಕೆಂತಂದರೆ ಜನರು ಅವುಗಳನ್ನು ಮತ್ತೆ ಮತ್ತೆ ಓದಿ ಅರ್ಥ ಮಾಡಿಕೊಳ್ಳೋ ಅವಕಾಶ ಗೋಷ್ಠಿಯಲ್ಲಿ ಇರೋದಿಲ್ಲ. ಒಂದು ಬಾರಿ ಕೇಳಿದಾಗ ಅರ್ಥವಾಗುವಂಥ ಪದ್ಯಗಳನ್ನು ಆರಿಸ್ಕೊಳ್ಬೇಕು. ಜೊತೆಗೆ ಆ ಪದ್ಯದ ವಸ್ತು ಕೂಡ ಸಾಧ್ಯವಾದಷ್ಟು ಸಮಕಾಲೀನ ಸಂಗತಿಗಳಿದ್ದು ವ್ಯಂಗ್ಯ ವಿಡಂಬನೆಗಳಿದ್ದರೆ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಆ ಓದುವಂಥ ಕವಿತೆಯಲ್ಲಿ ಸ್ವಲ್ಪ ಲಯ ಇದ್ದು ಒಳ್ಳೆಯ ಪ್ರಾಸಗಳಿದ್ದರೆ ಕೇಳೋದಕ್ಕೆ ಬಹಳ ಹಿತವಾಗಿರುತ್ತೆ. ಹೀಗಾಗಿ ಅಂಥ ಪದ್ಯವನ್ನು ಆರಿಸ್ಕೊಳ್ಳೋದು ಬಹಳ ಮುಖ್ಯ. ಎರಡನೇದಾಗಿ, ಓದುವಾಗ ನಾವು ಪ್ರೇಕ್ಷಕರ ಜೊತೆ ನೇರ ಸಂಪರ್ಕ, ಕಣ್ಣು ಕಣ್ಣು ಕೂಡಬೇಕು. ಐ ಕಾಂಟ್ಯಾಕ್ಟ್ ಅಂತೀವಲ್ಲ, ಅದು ಆಗಬೇಕಾದ್ದು ಬಹಳ ಮುಖ್ಯ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಪುಸ್ತಕ ನೋಡಿಕೊಂಡು, ತಲೆ ತೆಗೆಸ್ಕೊಂಡು, ಯಾವುದೋ ಹಾಳೆ ನೋಡಿಕೊಂಡು, ಮತ್ತು ಇತ್ತೀಚೆಗೆ ಮೊಬೈಲ್ ನೋಡಿಕೊಂಡು ಅವ್ರ ಪಾಡಿಗೆ ಅವ್ರ ಕವನ ಓದ್ತಾ ಇರ್ತಾರೆ. ಆಗ ಅದು ಕೇಳುಗರ ಮೇಲೆ ಯಾವ ಪರಿಣಾಮವನ್ನು ಬೀರೋದಿಲ್ಲ. ಹೀಗಾಗಿ ನಾವು ಸಾಕಷ್ಟು ತಾಲೀಮು ಮಾಡ್ಕೋಬೇಕು. ಮೊದಲೇ ಆ ಕವಿತೆಗಳನ್ನು ಹಲವಾರು ಬಾರಿ ಓದಿ ಆಮೇಲೆ ನಾವು ಹಾಳೆ ಅಥವಾ ಪುಸ್ತಕದ ಮೇಲೆ ಹೆಚ್ಚು ಅವಲಂಬಿತರಾಗದೆ ಪ್ರೇಕ್ಷಕರನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಕವಿತೆ ಓದಬೇಕು. ಬಾಯಿಪಾಠ ಮಾಡ್ಕೊಂಡಿದ್ರೆ ಬಹಳ ಚೆನ್ನಾಗಿರುತ್ತೆ. ಹಿಂದಿ ಕವಿಗೋಷ್ಠಿಗಳಲ್ಲಿ ಕವಿಗಳು ಅದೇ ರೀತಿ ಮಾಡೋದನ್ನು ನಾನು ನೋಡಿದ್ದೀನಿ. ಎರಡೂ ಕಡೆ ಇರೋ ಪ್ರೇಕ್ಷಕರನ್ನು, ನೀವು ಎಡಪಂಥೀಯರೇ ಆಗಿರ್ಬೋದು, ಅದು ಬರೀ ಎಡಗಡೆ ಕುಳಿತವರನ್ನೇ ನೋಡಿ ಕವಿತೆ ಓದಬಾರ್ದು. ಎಡಕ್ಕೂ ನೋಡಿ ಬಲಕ್ಕೆ ನೋಡಿ ಕವಿತೆಗಳನ್ನು ಓದಿ ಸಾಧ್ಯವಾದಷ್ಟು ಐ ಕಾಂಟ್ಯಾಕ್ಟ್ ಇಟ್ಕೊಂಡು ಓದಿದರೆ ಜನ ಅದನ್ನು ಗಮನವಿಟ್ಟು ಕೇಳ್ತಾರೆ.
ಮೂರನೇದು, ಯಾಂತ್ರಿಕವಾಗಿ ಓದಬಾರ್ದು. ಸಾಮಾನ್ಯವಾಗಿ ಬಹಳಷ್ಟು ಜನ ಈ ಕವನ ವಾಚನ ಅಂತಂದರೆ ಯಾವುದೋ ಒಂದು ವಿಶಿಷ್ಟ ಧಾಟಿಯಲ್ಲಿ ಎಲ್ಲ ಸಾಲುಗಳನ್ನು ಎರಡೆರಡು ಸಾರಿ ಓದಿ ಬಹಳ ಬೋರ್ ಹೊಡೆಸ್ತಾರೆ. ಕವಿತೆಯ ಎಲ್ಲ ಸಾಲುಗಳನ್ನು ಎರಡೆರಡು ಬಾರಿ ಓದಲೇಬೇಕು ಅನ್ನುವ ನಿಯಮ ಖಂಡಿತ ಇಲ್ಲ. ಅನೇಕ ಕವಿಗಳು ಒಂದೇ ಬಾರಿ ಬಹಳ ಪರಿಣಾಮಕಾರಿಯಾಗಿ ಓದೋದನ್ನು ನಾನು ನೋಡಿದ್ದೀನಿ. ಎಲ್ಲಿ ನಿಮಗೆ ಬೇರೆ ಬೇರೆ ಅರ್ಥ ಒಂದು ಪದಕ್ಕೆ ಇದೆಯೋ ಆಗ ಮಾತ್ರ ಎರಡು ಬಾರಿ ಓದಿದರೆ ಸಾಕು. ಉಳಿದ ಸಮಯಗಳಲ್ಲಿ ಒಂದೇ ಬಾರಿ ಓದಬೇಕು. ಜೊತೆಗೆ ಆ ಕವಿತೆಯ ಭಾವಕ್ಕೆ ಸರಿಯಾಗಿ ನಿಮ್ಮ ಮುಖದಲ್ಲಿ ಭಾವನೆಗಳನ್ನು ವ್ಯಕ್ತಪಡಿಸಬೇಕು. ಸ್ವರದಲ್ಲಿ ಏರಿಳಿತ ಇರಬೇಕು. ಒಂದೇ ಸ್ವರದಲ್ಲಿ ಓದೋದಲ್ಲ. ಕೆಲವು ಕಡೆ ಸ್ವರವನ್ನು ಎತ್ತರಿಸಿ, ಕೆಲವು ಕಡೆ ಸ್ವರವನ್ನು ತಗ್ಗಿಸಿ ಆ ಕವಿತೆಯ ಭಾವವನ್ನು ಹೊಮ್ಮುವ ಹಾಗೆ ಸ್ವಲ್ಪ ನಾಟಕೀಯವಾಗಿ ಕವಿತೆಗಳನ್ನು ಪ್ರಸ್ತುತಪಡಿಸಬೇಕು. ಆಗ ಜನ ಅದನ್ನು ಗಮನ ಕೊಟ್ಟು ಕೇಳ್ತಾರೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾದ ಅಂಶ ಅಂತಂದರೆ ಸ್ಪಷ್ಟವಾದ ಉಚ್ಚಾರಣೆ ಇರಬೇಕು. ಕವಿತೆಗಳ ಎಲ್ಲ ಪದಗಳನ್ನು, ಕೆಲವರಿಗೆ ಅದು ಹಸಿವೆಯಾಗಿರುತ್ತೆ, ನುಂಗ್ಬಿಡ್ತಾರೆ ಒಂದೊಂದು ಪದಗಳನ್ನು. ಆ ರೀತಿ ಮಾಡಬಾರ್ದು. ಸ್ಪಷ್ಟವಾದ ಉಚ್ಚಾರಣೆ ಇರಬೇಕು. ಧ್ವನಿವರ್ಧಕವನ್ನು ಸರಿಯಾಗಿ ಬಳಸಬೇಕು. ಮೈಕೆಲ್ಲೋ ಇರುತ್ತೆ, ನೀವೆಲ್ಲೋ ನಿಂತ್ಕೊಂಡು ಕವಿತೆ ಓದಿದರೆ ಅದು ಜನರಿಗೆ ಮುಟ್ಟೋದಿಲ್ಲ. ಇವೆಲ್ಲ ಭಾಳ ಸರಳವಾದ ಸಂಗತಿಗಳು ಅಂತ ಅನಿಸ್ಬೋದು. ಆದರೆ ಇವುಗಳ ಕಡೆ ನಾವು ಗಮನ ಕೊಡದೆ ಹೋದರೆ ನೀವು ಎಷ್ಟೇ ಒಳ್ಳೆಯ ಕವಿತೆ ಬರೆದಿದ್ದರೂ ಕವಿಗೋಷ್ಠಿಯಲ್ಲಿ ಅದನ್ನು ಓದೋವಾಗ ಅದು ಪರಿಣಾಮ ಬೀರೋದಿಲ್ಲ. ಹೀಗಾಗಿ ಇಷ್ಟು ವಿಷಯಗಳನ್ನು ನಾವು ಗಮನದಲ್ಲಿಟ್ಕೊಂಡ್ರೆ ನೀವು ಓದಿದ ಕವಿತೆಗೆ ಚಪ್ಪಾಳೆಯ ಸುರಿಮಳೆ ಬರುತ್ತೆ, ಕೇಳುಗರು ವಾ ವಾ ಅಂತ ತಲೆದೂಗ್ತಾರೆ. ಒಂದು ಕವಿತೆಯನ್ನು ನಾನು ನಿಮಗೆ ಓದಿ ತೋರಿಸ್ತೀನಿ. ಕವಿತೆಯ ಶೀರ್ಷಿಕೆ ಈ ಯುವ ಕವಿ ಆ ಯುವ ಕವಿ. ಈ ಯುವ ಕವಿ ಸರ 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 ಬರೆಯುವ ಕವಿ. ಈ ಯುವ ಕವಿ ಸರ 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 ಬರೆಯುವ ಕವಿ. ಆ ಯುವ ಕವಿ ಪರ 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 ಹರಿಯುವ ಕವಿ. ಈ ಯುವ ಕವಿ ಬರೆದೆಲ್ಲ ಸಾಲುಗಳ ಬಿಡದೆ ಎರಡೆರಡು ಸಲ. ಈ ಯುವ ಕವಿ ಬರೆದೆಲ್ಲ ಸಾಲುಗಳ ಬಿಡದೆ ಎರಡೆರಡು ಸಲ ಕೊರೆಯುವ ಕವಿ. ಆ ಯುವ ಕವಿ ಸಿಗರೇಟು ಸುಟ್ಟು ಸುಟ್ಟು ಗಲ್ಲಕ್ಕೆ ಕೈ ಕೊಟ್ಟು ತಲೆ ಕೆರೆಯುವ ಕವಿ. ಈ ಯುವ ಕವಿ ಬರೆದದ್ದೆಲ್ಲ ಕವನ, ಜೋಡಿಸಿದ್ದೆಲ್ಲ ಸಂಕಲನ ಎಂದು ತಿಳಿಯುವ ಕವಿ. ಆ ಯುವ ಕವಿ ಒಂದೋ ಎರಡೋ ಬರೆದು ಅದನ್ನೇ ಅರೆದು ಅರೆದು ಕುಡಿಯುವ ಕವಿ.
ಈ ಯುವ ಕವಿ ಎಡೆಬಿಡದೆ ಕವಿತೆ ಈ ಯುವ ಕವಿ, ಈ ಯುವ ಕವಿ ಎಡೆಬಿಡದೆ ಕವಿತೆ ಈ ಯುವ ಕವಿ, ಆ ಯುವ ಕವಿ ಶ್ರೇಷ್ಠ ಕಾವ್ಯವೇ ಬೇಕೆಂದು ಆ ಯುವ ಕವಿ, ಆ ಯುವ ಕವಿ ಶ್ರೇಷ್ಠ ಕಾವ್ಯವೇ ಬೇಕೆಂದು ಆ ಯುವ ಕವಿ. ಈ ಯುವ ಕವಿಗೂ ಆ ಯುವ ಕವಿಗೂ ವ್ಯತ್ಯಾಸ ಹೆಚ್ಚೇನಿಲ್ಲ. ಈ ಯುವ ಕವಿ ಈಯುವುದರಲ್ಲೇ ಕಳೆಯುತ್ತಾನೆ ಕಾಲ, ಆಯುವುದಿಲ್ಲ. ಈ ಯುವ ಕವಿ ಈಯುವುದರಲ್ಲೇ ಕಳೆಯುತ್ತಾನೆ ಕಾಲ, ಆಯುವುದಿಲ್ಲ. ಆ ಯುವ ಕವಿ ಆಯುತ್ತಾ ಆಯುತ್ತಾ ಸವೆಸುತ್ತಾನೆ ಆಯುಷ್ಯ, ಈಯುವುದೇ ಇಲ್ಲ. ನಮಸ್ಕಾರ.